ಯಾಕೆ ಹೋದೆಯೋ ಕಂದ ಪ್ರಶ್ನಾರ್ಥಕ ಚಿಹ್ನೆ ಇದೆ.
ಹ್ಮ್
ಇದರಲ್ಲಿ ಪಾತ್ರಗಳು ನಾನು ಮತ್ತು ಪ್ರಜ್ಞಾ ಅನ್ನುವ ಎರಡು ಪಾತ್ರಗಳಿದ್ದಾರೆ.
ಹ್ಮ್
ನಾನು, ಪ್ರಜ್ಞಾ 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 ಇಲ್ಲಿದ್ದೀನಿ ಬನ್ನಿ. ನಾನು, ಏನು ಹೇಳಿ ಕಳಿಸಿದ್ದು, ಹುಷಾರಿಲ್ವಾ? ಪ್ರಜ್ಞಾ, ಹ್ಞೂ. ನಾನು, ಪಾಪು ಬಂದು ಹೇಳ್ತು ಕೂಡ್ಲೆ ಬಂದೆ, ರಜಾ ಹಾಕಿದ್ದೀರಾ? ಪ್ರಜ್ಞಾ, ಹೌದು, ರೆಹಮತ್ ಮನೆಯಿಂದ ಫೋನ್ ಮಾಡಿ ಆಫೀಸಿಗೆ ಹೇಳ್ದೆ. ನರೇಂದ್ರ ಕೂಡ ಮನೇಲಿಲ್ಲ, ನಿನ್ನೆ ಬೆಂಗಳೂರಿಗೆ ಹೋದ್ರು, ನಾಳೆ ಬರ್ತಾರೆ. ನಾನು, ನೀವು ಯಾಕೆ ಹೋಗಕ್ಕೆ ಬಿಟ್ರಿ? ಪ್ರಜ್ಞಾ, ಅಯ್ಯೋ ನಾನು ಕೂಡ ಹೋಗ್ಬೇಕಿತ್ತು, ಯಾಕೋ ನಿನ್ನೆಯಿಂದ ಮೈ ಸರಿ ಇಲ್ಲ, ತುಂಬಾ ಬೆನ್ನು ನೋವು, ಅದಕ್ಕೆ ನಾ ಬರೋಲ್ಲ, ನೀವೇ ಹೋಗಿ ಬನ್ನಿ ಅಂತ ಅವರನ್ನ ಕಳಿಸಿಕೊಟ್ಟೆ. ನಾನು, ಡಾಕ್ಟರ್ ಹತ್ರ ಹೋಗಿ ಬರೋಣ ಬನ್ನಿ. ಪ್ರಜ್ಞಾ, ಹೋಗಿ ಬಂದೆ. ನಾನು, ಏನಂತೆ, ಏನಾದ್ರೂ ಬರೆದು ಕೊಟ್ಟಿದಾರಾ? ಪ್ರಜ್ಞಾ, ನಿಮ್ಮ ಹತ್ರ ಯಾಕೆ ಗುಟ್ಟು, ನಂಗೆ ಮಿಸ್ಕ್ಯಾರೇಜ್ ಆಯ್ತು. ನಾನು, ಯಾಕ್ರಿ, ಸ್ವಲ್ಪ ಮೊದಲೇ ಡಾಕ್ಟ್ರಿಗೆ ತೋರಿಸ್ಬಾರ್ದಿತ್ತಾ, ಎಷ್ಟಾಗಿತ್ತು? ಪ್ರಜ್ಞಾ, ಮೂರು. ಮೊನ್ನೆ ತನಕ ಚೆನ್ನಾಗೇ ಇದ್ನಲ್ಲ, ನೀವೇ ನೋಡ್ತಾ ಇದ್ರಲ್ಲ. ನಾನು, ನಿಮ್ಗೆ ಹಿಂದೆನೂ ಒಂದ್ಸಲ ಹೀಗಾಗಿತ್ತಲ್ಲ? ಪ್ರಜ್ಞಾ, ಆವಾಗ ಬಿಡಿ ಪ್ರಯಾಣ ಮಾಡಿದ್ದೆ, ಈ ಸಲ ಏನು ಮಾಡಿದ್ದೀನಿ ಹೇಳಿ, ಅರ್ಧ ಕೆಲ್ಸ ನರೇಂದ್ರನೇ ಮಾಡ್ತಾ ಇದ್ರು, ಅದಕ್ಕೆ ನಾನು ಮೊನ್ನೆ ನಿಮಗೆ ಹೇಳಿದ್ದು ಯಾರಾದ್ರೂ ಕೆಲಸಕ್ಕೆ ಸಿಗ್ತಾರಾ ನೋಡಿ ಅಂತ. ನಾನು, ನೀವು ಸ್ವಲ್ಪ ಹುಷಾರಾಗಿರ್ಬೇಕಿತ್ತು, ನಿಮಗಿನ್ನೂ ಹುಡುಗಾಟ, ಮನೇಲಿ ಯಾರೂ ಹಿರಿಯರು ಇಲ್ಲ ನೋಡಿ, ಅದಕ್ಕೆ. ಪ್ರಜ್ಞಾ, ನನ್ನ ಕರ್ಮ ಅಲ್ಲರಿ, ಎಂಥೆಂಥವರೆಲ್ಲ ಹಡಿತಾರೆ, ಒಂಬತ್ತು ತಿಂಗಳ ತನಕ ಬಾವಿ ನೀರೆಳೆದವರನ್ನ ನೋಡಿದೀನಿ, ಇನ್ನೆಷ್ಟು ಹುಷಾರಾಗಿರೋದು, ನಿಂತಿದೆ ಅಂತ ಗೊತ್ತಾದಾಗಿನಿಂದಲೂ ಆಟೋ ಹತ್ತಿಲ್ಲ, ಮೆಟ್ಟಿಲು ಇಳಿದಿಲ್ಲ. ನರೇಂದ್ರನಿಗೆ ತುಂಬಾ ಬೇಜಾರಾಗುತ್ತೆ, ಅದೊಂದೇ ಚಿಂತೆ ನನಗೆ. ಪಾಪ ಎಷ್ಟು ಸಂತೋಷ ಪಟ್ರು ಗೊತ್ತಾ, ಅವರಿಗೆ ಮಕ್ಕಳಂದ್ರೆ ತುಂಬಾ ಆಸೆ, ನಂಗಂತೂ ಹೆಣ್ಣೇ ಆಗಬೇಕು ಅಂತ ಮೊನ್ನೆ ಹೇಳ್ತಾ ಇದ್ರು.
ಹ್ಮ್
ದೇವ್ರೇ. ನಾನು, ಅಳಬೇಡಿ ಪ್ರಜ್ಞಾ, ಸಮಾಧಾನ ಮಾಡ್ಕೊಳ್ಳಿ, ನಿಮ್ಗೇನು ಇನ್ನೂ ವಯಸ್ಸಾಗಿಲ್ಲ, ನಿಮ್ಮ ಪ್ರಾಯದ ಎಷ್ಟೋ ಹೆಣ್ಮಕ್ಳಿಗೆ ಇನ್ನೂ ಮದುವೆನೇ ಆಗಿರೋದಿಲ್ಲ, ಇವತ್ತೆಲ್ಲ ನಾಳೆ ಸಿಗುತ್ತೆ. ಪ್ರಜ್ಞಾ, ಮೊದಲ ಸಲ ಹೋದಾಗ ಏನು ಅನ್ನಿಸಿರ್ಲಿಲ್ಲ, ಈ ಸಲ ನನಗೆ ನಿಜವಾಗ್ಲೂ ಮಗು ಬೇಕಿತ್ತು ಸುಮಾ. ನಾನು, ಅದು ನಮ್ಮ ಕೈ ಮೀರಿದ್ದು ಪ್ರಜ್ಞಾ. ಮುಂದಿನ ಸಲ ಸ್ವಲ್ಪ ಹುಷಾರಾಗಿರಿ. ಮೊದಲೇ ಪರೀಕ್ಷೆ ಮಾಡಿಸಿಕೊಂಡು ನಿಮ್ಮ ತಾಯಿ ಮನೆಗೆ ಹೋಗಿ ಇದ್ದು ಬಿಡಿ, ಅಥವಾ ನಮ್ಮನೆಗೆ ಬಂದು ಬಿಡಿ. ಮೂರು ತಿಂಗಳು ಹಾಸಿಗೆ ಬಿಟ್ಟು ಇಳಿಬೇಡಿ, ಆಮೇಲೆ ಗಟ್ಟಿ ಆಯ್ತು ಅಂದ್ರೆ ಸಮಸ್ಯೆ ಬರೋದಿಲ್ಲ. ಕೆಲವರಿಗೆ ಗರ್ಭಕೋಶ ಸ್ವಲ್ಪ ಅಳ್ಳಕವಾಗಿರುತ್ತೆ, ಆಗ ನಿಲ್ಲದೆ ಹೊರಗೆ ಬಂದು ಬಿಡುತ್ತೆ. ಯಾತಕ್ಕೂ ನಂದಿನಿ ಇದ್ದಾರಲ್ಲ, ಅವ್ರ ಹತ್ರ ಒಂದು ಸಲ ಹೋಗಿ ಬನ್ನಿ, ಅವರ ಕೈಗುಣ ತುಂಬಾ ಚೆನ್ನಾಗಿದೆ. ಪ್ರಜ್ಞಾ, ಏನ್ ಕೈಗುಣನೋ, ನಿಜ ಹೇಳ್ಬೇಕು ಅಂದ್ರೆ ನಂಗೆ ಮಗು ಬೇಕೇ ಬೇಕು ಅಂತ ಇಲ್ಲ ಸುಮಾ, ಆದ್ರೆ ಕೇಳೋರ ಬಾಯಿ ಮುಚ್ಚಿಸ್ಬೇಕಾದ್ರು. ನಾನು, ಹ್ಞೂ, ಮದುವೆ ಆಗದಿದ್ರೆ ಮದುವೆ ಆಗ್ಲಿಲ್ವಾ ಅಂತ ಕೇಳಿ ಕೇಳಿ ಪ್ರಾಣ ತಿನ್ನೋದು. ಆಮೇಲೆ ಮದುವೆ ಆಯ್ತು ಅಂದ್ರೆ ಮಕ್ಕಳಾಗ್ಲಿಲ್ವಾ ಅಂತ ಕೇಳೋದು, ಮಕ್ಕಳಾಯ್ತು ಅಂದ್ರೆ ಗಂಡಾಗ್ಲಿಲ್ವಾ ಅಂತ ಪ್ರಾಣ ತಿನ್ನೋದು. ಒಟ್ಟಾರೆ ಜೀವನದಲ್ಲಿ ಏನಾದ್ರೂ ಘಟಿಸ್ತಾನೇ ಇರ್ಬೇಕು. ಪ್ರಜ್ಞಾ, ನಿಮಗೇನು ಪ್ರಾಬ್ಲಮ್ ಆಗಿರ್ಲಿಲ್ವಾ? ನಿಮ್ ಪಾಪು ನಿಮಗೆ ಫಸ್ಟ್ ಬೇಬಿನಾ? ನಾನು, ಅಯ್ಯೋ ನನ್ ಕತೆ ನಿಮ್ಗೆ ಗೊತ್ತಿಲ್ಲ, ನಂಗೂ ಮದ್ವೆಯಾಗಿ ಮೂರು ವರ್ಷ ಇರ್ಲಿಲ್ಲ. ನಮ್ಮ ಅತ್ತೆದು ಒಂದೇ ಸಮ ಕಿರಿಕಿರಿ, ಆ ವ್ರತ ಮಾಡು ಈ ವ್ರತ ಮಾಡು ಅಂತ ಕಂಡ ಕಂಡ ದೇವರಿಗೆಲ್ಲ ಕೈ ಮುಗಿದು ಬಿಟ್ಟೆ ನೋಡ್ರಿ. ಹಾಗೆ ನೋಡಿದ್ರೆ ನಮ್ಮನೆಯವರಿಗೆ ತೊಂದರೆ ಇದ್ದದ್ದು ಅದು ನನಗೂ ಗೊತ್ತಿಲ್ಲ, ತನ್ನ ಮಗಂಗೆ ತೊಂದರೆ ಇದ್ದದ್ದು ಅಂತ ನಮ್ಮ ಅತ್ತೆಗೂ ಗೊತ್ತಿರ್ಲಿಲ್ಲ. ಬಂದೋರ್ ಮುಂದೆಲ್ಲ ನಮ್ಮತ್ತೆ ನನ್ನನ್ನೇ ಆಡಿಕೊಳ್ತಾ ಇದ್ರು. ಡಾಕ್ಟ್ರ್ ಹತ್ರ ಹೋದ್ರೆ ನಿಮ್ಮ ಯಜಮಾನ್ರನ್ನ ಪರೀಕ್ಷೆ ಮಾಡ್ಬೇಕು ಅಂತ ಅಂದ್ರು. ಇವ್ರಿಗೆ ಹೇಳಿದ್ರೆ ನಾನಲ್ಲೇ, ನನಗೇನಾಗಿದೆ ಅಂತ ಹೇಳ್ತಾ ಇದ್ರು. ಆಮೇಲೆ ಒಂದ್ಸಲ ನಮ್ಮಣ್ಣ ಬಲವಂತ ಮಾಡಿ ಇಬ್ರನ್ನು ಡಾಕ್ಟರ್ ಹತ್ರ ತೋರ್ಸಿದ್ರು. ಇವರದ್ದು ಅದೇನೋ ಮೈನರ್ ಪ್ರಾಬ್ಲಮ್ ಇತ್ತಂತೆ. ಆಮೇಲೆ ಸಣ್ಣ ಆಪರೇಷನ್ನು ಮಾಡಿದ್ರು. ಪ್ರಜ್ಞಾ, ಕೊನೆಗೆ ನಿಮ್ಮ ಅತ್ತೆಗೆ ಬುದ್ಧಿ ಬಂತಲ್ಲ? ನಾನು, ಏ ಇದೆಲ್ಲ ಅವ್ರಿಗೆ ಒಂದೂ ಗೊತ್ತಿಲ್ಲ, ನಮ್ಮನೆಯವರು ಯಾರ ಹತ್ರನೂ ಹೇಳಬಾರ್ದು ಅಂದ್ರೇನೆ ನಾನು ಆಪರೇಷನ್ ಮಾಡಿಸ್ಕೊಳ್ಳೋದು ಅಂತ ಅಂದಿದ್ರು. ಪ್ರಜ್ಞಾ, ಆಹಾ ಇದಕ್ಕೆ ನೋಡು ಗಂಡು ಬುದ್ಧಿ ಅಂತ ಅನ್ನೋದು. ನಾನು, ಸದ್ಯ ಆಪರೇಷನ್ ಮಾಡಿಸಿಕೊಳ್ಳೋದಕ್ಕೆ ಒಪ್ಪಿದ್ರಲ್ಲ.
ನೀನು ಇದನ್ನೆಲ್ಲ ಓದುವಾಗ ನಾನೆಲ್ಲಿ ಕೂತಿರ್ಬೇಕ?
ಅದನ್ನ ಇನ್ನೊಮ್ಮೆ ಓದ್ತೇನೆ ಕೇಳಿ. ಪ್ರಜ್ಞಾ, ಆಹಾ ಇದಕ್ಕೆ ನೋಡಿ ಗಂಡು ಬುದ್ಧಿ ಅಂತ ಅನ್ನೋದು. ನಾನು, ಸದ್ಯ ಆಪರೇಷನ್ ಮಾಡಿಸ್ಕೊಳ್ಳೋದಕ್ಕೆ ಒಪ್ಪಿದ್ರಲ್ಲ, ಅದೇ ನನ್ನ ಪುಣ್ಯ. ನಮ್ಮತ್ತೆ ಅವರ ಮಗಳ ಮನೆಗೆ ಹೋದಾಗ ಮಾಡಿಸಿಕೊಂಡ್ರು, ಅದು ಬೆಂಗಳೂರಿನಲ್ಲಿ. ಎರಡು ದಿನ ಆಸ್ಪತ್ರೆಯಲ್ಲೇ ಇದ್ರು ಅನ್ನಿ. ಪ್ರಜ್ಞಾ, ಅವರೇನೋ ಆಪರೇಷನ್ ಮಾಡಿಸಿಕೊಂಡಿದ್ದರಿಂದ ಆಯ್ತು, ಇಲ್ಲದೆ ಹೋಗಿದ್ರೆ.
ನಾನು, ಇಲ್ದೆ ಹೋಗಿದ್ರೆ ನನ್ ಗತಿ ಯಾವ ಪಾಪಿ ಪರದೇಶಿಗೂ ಬೇಡ. ನಮ್ಮತ್ತೆ ನಮ್ಮನೆಯವರಿಗೆ ಇನ್ನೊಂದು ಮದ್ವೆ ಮಾಡಿಸಿ ಬಿಡ್ತಿದ್ರು. <laughs> ಪ್ರಜ್ಞಾ, ಅಲ್ಲ ರೀ, ನಿಮ್ ಮನೆಯವರಾದ್ರೂ ನಿಮ್ಮತ್ತೆಗೆ ಸೂಕ್ಷ್ಮವಾಗಿ ಹೇಳಬಾರ್ದಿತ್ತ? ನಾನು, ಅದೇ ಮತ್ತೆ ನಮ್ಮನೆಯವರು ಅವ್ರ ಅಮ್ಮನ ಹತ್ರ ಒಂದ್ ಮಾತು ಹೇಳಿದ್ರ ಕೇಳಿ, ನನ್ನ ಹತ್ರ ಮಾತ್ರ ಹೆದರ್ಬೇಡ, ನಾನು ಇನ್ನೊಂದು ಮದ್ವೆ ಮಾಡಿಕೊಳ್ಳೋದಿಲ್ಲ, ಅಮ್ಮ ಏನಂದ್ರು ಬಾಯಿ ಮುಚ್ಚಿಕೊಂಡು ಇರು ಅಂತ ಅಂದ್ಬಿಟ್ರು ಕಣ್ರಿ. ಪ್ರಜ್ಞಾ, ಸದ್ಯ ಇಷ್ಟಾದ್ರೂ ಒಳ್ಳೆ ಬುದ್ಧಿ ಇದೆಯಲ್ಲ. ನಾನು, ನನ್ನ ಗಂಡ ಕೆಟ್ಟೋರೇನಲ್ಲ, ಆದ್ರೆ ಈ ವಿಷಯದಲ್ಲಿ ಮಾತ್ರ ನನಗೆ ಬಹಳ ಬೇಸರ ಮಾಡಿದ್ರು. ಒಂದ್ ಮಾತು ಹೀಗೀಗೆ ಅಂತ ಅವರ ಅಮ್ಮನಿಗೆ ಹೇಳಿದ್ರೆ ಏನು ಗಂಟು ಹೋಗ್ತಿತ್ತು ಅಂತ. ಪ್ರಜ್ಞಾ, ಗಂಡಸುತನ ಗೊತ್ತಿಲ್ವಾ ನಿಮ್ಗೆ? ನಾನು, ಆ ಮುದುಕಿ ನಮ್ಮತ್ತೆ ಬೆಳಗ್ಗೆ ಐದು ಗಂಟೆಗೆ ಎಬ್ಬಿಸಿ ತಣ್ಣೀರು ಸ್ನಾನ ಮಾಡಿಸಿ ಅಶ್ವತ್ಥ ಕಟ್ಟೆಗೆ ಸುತ್ತು ಹಾಕಿಸ್ತಾ ಇತ್ತು. ರಾಮ ರಾಮ, ನಾನು ಅನುಭವಿಸಿದ್ದು ನನಗೊಬ್ಬಳಿಗೆ ಗೊತ್ತು. ಪ್ರಜ್ಞಾ, ಆಮೇಲೆ? ನಾನು, ಒಂದ್ಸಲ ರಹಮತ್ ಅಜ್ಜಿ ಇಲ್ವಾ, ಅವರು ನಮ್ಮನೆಗೆ ಬಂದಿದ್ರು. ಅದ್ಯಾವುದೋ ದೇವರಿಗೆ ಹರಸಿಕೊಂಡ್ರೆ ಆಗುತ್ತೆ ಅಂತ ನಮ್ಮತ್ತೆ ಹತ್ರ ಹೇಳಿದ್ರು ಕಾಣುತ್ತೆ. ಮತ್ತೆ ನಮ್ಮತ್ತೆದು ಕಿರಿಕಿರಿ ಶುರುವಾಯ್ತು. ಚೆನ್ನಾಗಿರ್ಲಿ, ಅದ್ ಯಾವುದೋ ದರ್ಗಾ ಇದೆ, ಅಲ್ಲಿಗೆ ಹೋಗಿ ಹರಸಿಕೊಂಡಿದ್ದು ಆಯ್ತು. ಆಮೇಲೆ ಒಂದು ವರ್ಷಕ್ಕೆ ನಮ್ಮ ಪಾಪು ಹುಟ್ಟಿದ. ಪ್ರಜ್ಞಾ, ಅಂತೂ ಸಾವಿರ ದೇವರು ನಿಮ್ಮೇಲೆ ಕರುಣೆ ತೋರಿಸಿದ. ನಾನು, ಅಷ್ಟು ಹೊತ್ತಿಗೆ ನಮ್ಮನೆಯವರಿಗೂ ಆಪರೇಷನ್ ಆಗಿ ಒಂದು ವರ್ಷ ಆಗಿತ್ತು. ಅದೆಷ್ಟು ದೇವರ ಮಹಿಮೆನೋ ಅದೆಷ್ಟು ಡಾಕ್ಟರ್ ಮಹಿಮೆನೋ ಗೊತ್ತಿಲ್ಲ ಬಿಡ್ರಿ. ಪ್ರಜ್ಞಾ, ಹ್ಞೂ, ಆಮೇಲೆ? ನಾನು, ಆಮೇಲೇನು, ನಮ್ಮತ್ತೆ ಖುಷಿಯೋ ಖುಷಿ. ಆದ್ರೂ ನಮ್ ದೇವ್ರು ಕಣ್ ಬಿಡದೆ ಸಾವಿರ ದೇವ್ರು ವರ ಕೊಟ್ನಲ್ಲ ಅಂತ ಸ್ವಲ್ಪ ಅಸಮಾಧಾನ ಇದ್ದೇ ಇತ್ತು. ಒಂದೊಂದ್ಸಲ ನಮ್ ಪಾಪು ಚಂಡಿ ಹಿಡಿದಾಗ ಏನಂತಾರೆ ಗೊತ್ತಾ? ಪ್ರಜ್ಞಾ, ಏನಂತಾರೆ? ನಾನು, ಸಾವಿರ ದೇವರಿಗೆ ಹರಸಿಕೊಂಡು ಹುಟ್ಟಿದ ಮಗ, ಅದಕ್ಕೆ ಈ ಪಾಟಿ ಚಂಡಿ ಅಂತಾರೆ. ಪ್ರಜ್ಞಾ, ಅಯ್ಯೋ ನಿಮ್ಮತ್ತೆ ಒಳ್ಳೆ ತಮಾಷೆ ಇದೆ ರೀ. ನಾನು, ನಮ್ಮನೆಯವರು ಆಗ ಮೀಸೆಯಲ್ಲೇ ನಗ್ತಾರೆ. ಪ್ರಜ್ಞಾ, ಅಯ್ಯೋ ನಗು ತಡಿಲಾರೆ. ನಾನು, ನಿಜ ರೀ, ನಮ್ಮತ್ತೆ ಇವತ್ತಿಗೂ ಹಾಗೆ ಅನ್ನೋದು. ಪ್ರಜ್ಞಾ, ಯಾಕೋ ನಿಮ್ ಕತೆ ಕೇಳಿ ನನ್ ಟೆನ್ಷನ್ ಎಲ್ಲ ಕಮ್ಮಿ ಆಯ್ತು. ನರೇಂದ್ರನಿಗೆ ಈ ಸಾವಿರ ದೇವರ ಕತೆ ಹೇಳ್ತೀನಿ. ನಾನು, ಗರ್ಭ ಇಲ್ಲೇ ಹೋಯ್ತು ಅಥವಾ ಆಸ್ಪತ್ರೆಲೇ? ಪ್ರಜ್ಞಾ, ಮನೇಲೇ ರೀ ಬೆಳಗ್ಗೆ. ನಾನು, ಅದನ್ನ ಏನ್ ಮಾಡಿದ್ರಿ? ಪ್ರಜ್ಞಾ, ಓಹ್, ಕಿರುಬೆರಳಿನ ಗಾತ್ರ ಇತ್ತು ರೀ, ಪಿಂಕ್ ಕಲರ್, ಕೈ ಕೂದಲ್ ತರಹ ಮೂಡಿತ್ತು ರೀ, ಬಾಯಿ ಮಾತ್ರ ಸೀಳಿದ್ದು, ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಅಂತೀರಾ. ಒಂಥರ ಸೂಜಿ ಮೊನೆ ತರ ಕಣ್ಣು ಕೂಡ ಮೂಡಿತ್ತು ರೀ. ದೇವ್ರೇ, ಅದು ನನ್ನ ಮಗು, ಅಯ್ಯೋ ಎಂಥ ಕೆಲ್ಸ ಆಗಿ ಹೋಗಿಬಿಡ್ತು.
ನಾನು, ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ. ಪ್ರಜ್ಞಾ, ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿಟ್ಟಿದ್ದೆ, ಆಮೇಲೆ ಹತ್ತಿ ಒಳಗೆ ಮಲಗಿಸಿ ಆ ಮಲ್ಲಿಗೆ ಗಿಡದ ಕೆಳಗೆ ಹೂತು ಬಿಟ್ಟೆ. ನಾನು, ಒಳ್ಳೆ ಕೆಲಸ ಮಾಡಿದ್ರಿ, ಅದನ್ನೆಲ್ಲ ಮರ್ತು ಬಿಡ್ರಿ. ಪ್ರಜ್ಞಾ, ಆ ದರ್ಗಾ ಅಂದ್ರಲ್ಲ, ಅದೆಲ್ಲಿದೆ ಅಂದ್ರಿ? ನಾನು, ಯಾಕೆ ನೀವು ಹರಸ್ಕೋತೀರಾ? ಪ್ರಜ್ಞಾ, ಯಾಕೋ ಹಾಗೆ ಮಾಡೋಣ ಅಂತ ಅನ್ನಿಸ್ತಾ ಇದೆ, ಮುಂದಿನ ಸಲಾನು ಹೀಗೆ ಆದ್ರೆ. ನಾನು, ಅಯ್ಯೋ ಯಾಕೆ ಹಾಗೆ ಹೇಳ್ತೀರಾ, ಮನಸ್ಸಿನಂತೆ ಮಹಾದೇವ, ನಿಮ್ಗೆ ಹೋಗ್ಲೇಬೇಕು ಅಂತ ಅಂದ್ರೆ ನಾನು ಕರ್ಕೊಂಡು ಹೋಗ್ತೀನಿ, ಆದ್ರೆ ನಿಜ ಹೇಳ್ಬೇಕು ಅಂತ ಅಂದ್ರೆ ನನಗೆ ಅದ್ರಲ್ಲಿ ನಂಬಿಕೆನೇ ಇಲ್ಲ. ನಾನು ಇವತ್ತಿನ ತನಕನೂ ನಮ್ಮ ಪಾಪು ಹುಟ್ಟಿದ್ದು ಹಾಗೆ ಹರಸಿಕೊಂಡದ್ದರಿಂದ ಅಂತ ನಂಬೋದಿಲ್ಲ. ಈ ಜಗತ್ತಿಗೆ ಒಂದು ಜೀವ ಬರಬೇಕು ಅಂತ ಇದ್ರೆ ಆ ದೇವರು ತಡಿಲಾರ. ಮತ್ತೆ ನೋಡಿದ್ರೆ ಆ ದೇವರು ಇದ್ದಾನೆ ಅಂತ ನಂಬಿದ್ರು ಒಳ್ಳೆಯವರಿಗೆ ಆತ ಕಷ್ಟ ಕೊಡೋದು. ಅದೇನು ದೇವರೋ ಒಂದು ಅರ್ಥ ಆಗಲ್ಲ. ನಿಮ್ಗೆ ನಂಬಿಕೆ ಇದ್ರೆ ಹರಸಿಕೊಳ್ಳಿ, ಪುರ್ಸೊತ್ತು ಆದಾಗ ಹೋಗಿ ಬರೋಣ. ನೋಡಕ್ಕೂ ಆ ದರ್ಗಾ ಗುಡಿ ತುಂಬಾ ಚೆನ್ನಾಗಿದೆ. ಪ್ರಜ್ಞಾ, ಸ್ವಲ್ಪ ಕಾಫಿ ಮಾಡ್ತೀನಿ ಕೂತಿರಿ. ನಾನು, ಏ ಬೇಡ, ನಾನು ಕಾಫಿ ಕುಡಿದೇ ಬಂದಿದ್ದು. ಪ್ರಜ್ಞಾ, ನಂಗೆ ಬೇಕು. ನಾನು, ಏ ನೀವು ಮಲ್ಗಿ ನಾನೇ ಮಾಡ್ತೀನಿ. ಪ್ರಜ್ಞಾ, ಇಲ್ಲ ಈಗ ಹುಷಾರಾಗಿದ್ದೀನಿ, ನಿಮ್ಮ ಹತ್ರ ಮಾತನಾಡಿದ್ಮೇಲೆ ಮನ್ಸು ನಿರಾಳ ಆಯ್ತು. ಮಲಗಿದ್ರೆ ದೊಡ್ಡ ಕಾಯಿಲೆ ಬಂದ ಹಾಗೆ ಅನ್ನಿಸಿ ಕೈಕಾಲು ಬಿದ್ದೇ ಹೋಗ್ತಿತ್ತು. ನಾನು, ಹೌದು ಹೌದು. ಅಬ್ಬಾ ಎಷ್ಟು ಗಂಟೆ, ನೀವು ಹೇಗೂ ಹುಷಾರಾಗಿದ್ದೀರಲ್ಲ, ನಾನಿನ್ನು ಹೊರಡ್ತೀನಿ, ಇವತ್ತು ನಾನೇ ನಿಮ್ಗೆ ಊಟ ತಂದು ಕೊಡ್ತೀನಿ, ನೀವೇನು ಮಾಡಕ್ ಹೋಗ್ಬೇಡಿ. ಪ್ರಜ್ಞಾ, ಪರವಾಗಿಲ್ಲ. ನಾನು, ಇವತ್ತು ಒಂದಿನ ಮಟ್ಟಿಗಾದ್ರೂ ನನ್ನ ಮಾತು ಕೇಳಿ. ಪ್ರಜ್ಞಾ, ಆಯ್ತಪ್ಪ ಆಯ್ತು, ಕಾಫಿ? ನಾನು ಮಾಡ್ತೀನಿ, ನಿಮ್ಗೂ ಕೊಟ್ಟು ನಾನು ಕುಡಿದೇ ಹೋಗ್ತೀನಿ, ಸಮಾಧಾನನಾ?
ತುಂಬ ಚೆನ್ನಾಗಿದೆ. ಈ ಅಧ್ಯಾಯದಲ್ಲಿ ಒಂದು ರೀತಿಯ ಹಾಸ್ಯವೂ ಇದೆ, ಒಂದು ರೀತಿಯ ವಿಷಾದವೂ ಇದೆ. ಆ ಗರ್ಭ ಹೋದಾಗ ಆ ಮಗುವಿನ ಬಗ್ಗೆ ಹೇಳುವಾಗ ಅವಳಿಗೆ ಆಗುವ ಕಷ್ಟ, ಅವಳ ವೇದನೆ, ಅಷ್ಟು ಸಣ್ಣ ರೂಪದಲ್ಲಿರುವ ಕೂಸನ್ನು ಕೂಡ ತಾಯಿ ಎಷ್ಟು ಪ್ರೀತಿಸ್ತಾಳೆ ಅನ್ನೋದು ಅದು ಬಹಳ ಅದ್ಭುತವಾಗಿ ಬರೆದಿದ್ದಾರೆ ಅವರು. ಆ ತಾಯಿ ಮಕ್ಕಳ ಸಂಬಂಧ ನಾವು ಹೇಳ್ತೇವೆ, ಮುದುಕರಾದಾಗ ತಂದೆ ತಾಯಿಯ ಸೇವೆ ಮಾಡ್ತೇವೆ ಅಂತ. ಆದರೆ ತಾಯಿ ಮಗುವಿನ ಬಗ್ಗೆ ಮಾಡುವ ಸೇವೆಯನ್ನು ನಾವು ಯಾವುದೇ ದೃಷ್ಟಿಯಿಂದಲೂ ನಾವು ನಮಗೆ ಯಾವುದೇ ದೃಷ್ಟಿಯಿಂದ ಅದನ್ನು ಅಳಿಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ದೃಷ್ಟಿಯಿಂದ ಅದನ್ನು ಅಳಿಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ತಾಯಿಯ ಮನಸ್ಸಿನಲ್ಲಿ ನನ್ನ ಇನ್ನೊಂದು ಜೀವ ಅನ್ನುವಂಥ ಭಾವನೆ ಇರ್ತದೆ. ಆ ಭಾವನೆ ಯಾವತ್ತೂ ಸೇವೆಯಲ್ಲಿ ಯಾ ಯಾರ ಸೇವೆಯಲ್ಲಿಯೂ ಬರೋದಿಲ್ಲ.
ಅಲ್ವಾ?
ಹೌದು. ಅದರಿಂದಾಗಿ ಈ ಅಧ್ಯಾಯದಲ್ಲಿ ಹೇಳಿದಂತಹ ಮಾತುಗಳು ಮತ್ತು ಆ ನಂಬಿಕೆಯ ಪ್ರಶ್ನೆಗಳು ಇವೆಲ್ಲ ಬಹಳ ಸೇರಿಸಿ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಅವರೇ ಹೇಳ್ಕೊಡ್ತಾರೆ, ನನಗೆ ಬರೀಲಿಕ್ಕೆ ಬರ್ತದೋ ಇಲ್ವೋ, ನಾನು ಬರ್ದದ್ದು ಕಾದಂಬರಿ ಆಗ್ತದೋ ಇಲ್ವೋ ಅಂತ ಹೇಳಿದ್ರು ಕೂಡ ಅಧ್ಯಾಯದಿಂದ ಅಧ್ಯಾಯಕ್ಕೆ ಬಹಳ ಸೂಕ್ಷ್ಮ ವಿಷಯಗಳೆಲ್ಲ ಬರ್ತವೆ.
<laughs> ಹೌದು.
ಎಷ್ಟೋ ಸಲ ಅನಿಸ್ತದೆ ಈ ದೇವರ ಬಗ್ಗೆ, ಇಂತಹ ಕಷ್ಟಗಳ ಬಗ್ಗೆ ಎಲ್ಲ ಅನಿಸಿದಾಗ ನನಗೆ ಅನಿಸುವುದುಂಟು, ಒಮ್ಮೆ ದೇವರು ಗಂಡಾಗಿ ಬಂದು ಇಲ್ಲಿ ಪ್ರಪಂಚದಲ್ಲಿ ನೆನೆಸ್ಬೇಕು, ಆಮೇಲೆ ಇನ್ನೊಮ್ಮೆ ಹೆಣ್ಣಾಗಿ ಬಂದು ಬದುಕಬೇಕು.
<laughs> ಹೆಣ್ಣಾಗಿ ಬರ್ಬೇಕು.
ಆಗ ಅವನಿಗೆ ಗಂಡು ಹೆಣ್ಣು ಬದುಕುವ ಕಷ್ಟಗಳ ಅರಿವಾಗ್ತದೆ.
<laughs>
ಈ ಸೃಷ್ಟಿಯಲ್ಲಿ ಒಂದು ಜೀವವಾಗಿ ರೂಪುಗೊಂಡು ಬಂದು ಬದುಕುವುದು ಅಂದರೆ ಎಷ್ಟು ದೊಡ್ಡ ಹೋರಾಟ ಆಗ್ತದೆ. ಅದನ್ನ ಮನುಷ್ಯ ಮಾಡ್ತಾನೆ ಹೊರತು ದೇವರಿಂದ ಸಾಧ್ಯ ಇಲ್ಲ ಅಂತ.
<laughs>
ದೇವರಿಂದ ಯಾವತ್ತು ನನಗೆ ಬೇಡವೇ ಬೇಡ ಈ ಮನುಷ್ಯ ಜನ ಸಾಕು ಅಂತ ಹೇಳ್ತಾನೆ ಅಷ್ಟೇ.
ನಾನ್ ದೇವರಾಗಿಯೇ ಇರ್ತೇನೆ. <laughs> <laughs>